ಹಾಯ್ ಫ್ರೆಂಡ್ಸ್, ಎಲ್ಲರದು ಊಟ ಆಯಿತಾ? ನಾನಿವತ್ತು ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, MTR jamun packet ತೊಗೊಂಡಿದ್ದೀನಿ. MTR ತೊಗೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಜಾಮೂನು. ಕ್ಷೀರ ಮಾಡೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀಲಿ ಕಾಯೋಕೆ ಇಟ್ಟಿದ್ದೀನಿ. ಕುದ್ದಾದಮೇಲೆ 4 ಕಪ್ಪಾಗಷ್ಟು ಸಕ್ಕರೆ ಹಾಕೋಣ. ನೀರು ಕುದೀತಾ ಇರಲಿ. ಅಷ್ಟಕ್ಕೆ ಜಾಮೂನ್ ಕಲಸೋಕ್ಕೆ ಹಾಲು ಹಾಗೆ GRB ತುಪ್ಪ ತೊಗೊತಾ ಇದ್ದೀನಿ. ನೀವು ಯಾವ ತುಪ್ಪ ಯೂಸ್ ಮಾಡಿದ್ರೆ ಆ ತುಪ್ಪ ತೊಗೊಳ್ಳಿ. ಹಾಲು ನೋಡಿಕೊಂಡು ಕಲಿಸ್ಕೋಬೇಕು, ಜಾಸ್ತಿ ಹಾಕಬೇಡಿ. ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಥರ ಜಾಮೂನ್ ಮಾಡ್ತೀರಾ ವಿಡಿಯೋ ಮಾಡಿ, ನಾನು ನೋಡ್ತೀನಿ. ಹಾಗೆ ಈ ಜಾಮೂನ್ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಿಕ್ವೆಸ್ಟ್ ವಿಡಿಯೋ ಆಗಿತ್ತು, ಜಾಮೂನ್ ಮಾಡಿ ಅಂತ ಹೇಳಿದರು, ಹಾಗಾಗಿ ಜಾಮೂನ್ ಮಾಡ್ತಾಯಿದ್ದೀನಿ. ಎಲ್ಲರೂ ನಾರ್ಮಲಾಗಿ ಜಾಮೂನ್ ಮಾಡ್ತೀರಾ, ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಈ ರೀತಿ ಹದ ಬರಲಿ, ಚೆನ್ನಾಗಿ ನಾದಬೇಕು. ನೋಡಿ, ಈ ಥರ ಕಲಸಿ ಇಟ್ಕೊಂಡಿದ್ದೀನಿ. ನಾನು ಒಂದು ಪಾಕೆಟ್ ಅಷ್ಟೇ ಜಾಮೂನು ತೊಗೊಂಡಿದ್ದೀನಿ. ಹಾಲು ಇನ್ನೂ ಇದೆ ನೋಡಿ, ಜಾಸ್ತಿ ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಲು ಹಾಕಿದ್ದೀನಿ. ನೀರು ಹಾಕ್ತಾರೆ, ನಾನು ನೀರು ಹಾಕಿಲ್ಲ, ಬರೀ ಹಾಲಲ್ಲೇ ಕಲಸಿದ್ದೀನಿ. ಸಾಫ್ಟಾಗಿ ಬರುತ್ತೆ. ಒಂದು 10 ನಿಮಿಷ ಕಲಸಿ ಈ ಥರ ಇಡಿ, ಪ್ಲೇಟ್ ಮುಚ್ಚಿ ಇಡ್ತೀನಿ. ನೋಡಿ, ನೀರು ಕುದೀತಾ ಇದೆ. ಇವಾಗ ಈ ಕಪ್ಪಲ್ಲಿ 3 ಕಪ್ಪಾಗಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಸ್ವೀಟು ನೋಡಿಕೊಂಡು ಹಾಕಿ, ಓಕೆನಾ? ನೀರು ಚೆನ್ನಾಗಿ ಕುದೀಲಿ. ಸಕ್ಕರೆ ಕರಗದ ಮೇಲೆ ನಾನು ಫಿಲ್ಟ್ರು ಮಾಡ್ಕೊತೀನಿ, ಯಾಕಂದರೆ ಸಕ್ಕರೆಲೆಲ್ಲ ಗಲೀಜಿರುತ್ತೆ. ಏಲಕ್ಕಿ ಪೌಡ್ರು ಆಮೇಲೆ ಹಾಕ್ತೀನಿ. ನೋಡಿ, 10 ನಿಮಿಷ ಆಗಿದೆ, ಚೆನ್ನಾಗಿ ನೆಂದಿದೆ. ಒಂದು ಬಟ್ಲಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ, ಉಂಡೆ ಮಾಡ್ಕೊಳ್ಳೋಣ. ನೀರು ನೋಡಿ ಇನ್ನೂ ಕುದೀತಾ ಇದೆ, ಚೆನ್ನಾಗಿ ಪಾಕ ಬರಲಿ. ಮಾಡಿ ಮಾಡಿ ಇಟ್ಕೊತಾ ಇದ್ದೀನಿ, ತುಪ್ಪ ಹಚ್ಕೊಂಡು ಈ ಥರ. ನಿಮ್ಗೆ ಎಷ್ಟು ದಪ್ಪ ಬೇಕಷ್ಟು ದಪ್ಪ ಮಾಡ್ಕೊಳ್ಳಿ. ನೋಡಿ, ಇವಾಗ ಸಕ್ಕರೆ ಕರಗಿದೆ. ಇವಾಗ ಫಿಲ್ಟ್ರು ಮಾಡ್ಕೊತೀನಿ.
ನಾನಿನ್ನೂ ಏಲಕ್ಕಿ ಪೌಡರ್ ಏನೂ ಹಾಕಿಲ್ಲ. ಇವಾಗ ಏಲಕ್ಕಿ ಪೌಡರ್ ಹಾಕ್ತೀನಿ ನೋಡಿ. ಬಿಸಿಗೆ ತಿರ್ಗಾ ಇಟ್ಟಿದ್ದೀನಿ. ಪಾಕ ಒಂದು ಸ್ವಲ್ಪ ಪಾಕ ಬರಲಿ ನೋಡಿ. ಇವಾಗ ಕ್ಷೀರ ಆಗಿದೆ. ಇವಾಗ ಏಲಕ್ಕಿ ಪೌಡ್ರು ಮಾಡಿಟ್ಕೊಂಡಿದ್ದೆ, ಇವಾಗ ಪೌಡರ್ ಹಾಕ್ತಾಯಿದ್ದೀನಿ. ಆಗಿದೆ. ಇವಾಗ ಜಾಮೂನ್ನ ಫ್ರೈ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯೋಕ್ಕಿಡೋಣ. ಎಣ್ಣೆ ಕಾಯ್ದ ನಂತರ ಜಾಮೂನ್ ಫ್ರೈ ಮಾಡೋಣ. ಎಣ್ಣೆ ಕಾಯ್ದಿದೆ. ಸಣ್ಣ ಉರಿಲಿ ಬೇಯಿಸಬೇಕು. ಸಣ್ಣದಾಗಿ ಉರಿ ಇಟ್ಕೊಳ್ಳಿ, ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ, ಕ್ಷೀರಕ್ಕೆ ಹಾಕೊತಾ ಇದ್ದೀನಿ. ಬಿಸಿ ಬಿಸಿಯಾದ ಜಾಮೂನು, ಬನ್ನಿ ಎಲ್ಲರೂ. ಚೆನ್ನಾಗಿದೆ ಅಲ್ಲ? ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಜಾಮೂನ್ ತಿನ್ನೋಣ. ಎಷ್ಟು ಸಾಫ್ಟಾಗಿದೆ, ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ.